ಬಸವನಗುಡಿ ಸ್ಪೋರ್ಟ್ಸ್ ಕ್ಲಬ್ ಬೆಂಗಳೂರು ದಾಳಿಯಲ್ಲಿ 2 ಅಂಕದ ಅಂತರ. ರತನ ಶಶಾಂಕ್ ದಾಳಿಯಲ್ಲಿ 32-30, 2 ಅಂಕದ ಮುನ್ನಡೆಯಲ್ಲಿ ಬಸವನಗುಡಿ ಸ್ಪೋರ್ಟ್ಸ್ ಕ್ಲಬ್. ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ. ವರುಣ್ third raid. Do or die. ಮಾಡು ಇಲ್ಲವೇ ಮಡಿ. ವರುಣ್ ಗೋಪಾಲ್ಪುರ 7 ಆಟಗಾರರ ನಡುವೆ ಕಾತಡೋಣ. ಅಂಕವನ್ನು ಪಡೆಯಬೇಕಾದಂತ ಒತ್ತಡ ಇದೆ. ಈ ಬಾರಿ ರಾಜಕತ್ವದ ಬಸವನಗುಡಿ.
What a comeback! What a match! ಎಂತ ಪಂದ್ಯ! ಎಲ್ಲರ ಎದೆ ಬಡಿತ ಹೆಚ್ಚಾಗುವಂತ ಒಂದು ಪಂದ್ಯ.
ಪ್ರೇಕ್ಷಕರೇ, ಕಬಡ್ಡಿಯಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಒಂದು ಸೆಕೆಂಡಿನಲ್ಲಿ ಪಂದ್ಯದ ದಿಕ್ಕೇ ಬದಲಾಗುತ್ತೆ. ಇದು ನಮ್ಮ ಚನ್ನರಾಯಪಟ್ಟಣದ ಕಬಡ್ಡಿ ಹಬ್ಬ. ದಾಳಿಯಲ್ಲಿ ಮಹೇಶ. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. आखिरी मिनट का खेल अभी बाकी है। ಮಹೇಶ್. ಪಂದ್ಯದ ದಿಕ್ಕನ್ನು ಬದಲಿಸಿದಂತ ಆಟಗಾರ ರತನ್ ಭಟ್ಕಳ. ಬಲ ಹೋರಾಟದಲ್ಲಿ ಪಂದ್ಯ ಪ್ರೇಕ್ಷಕರ. ಸೆಕೆಂಡ್ ತೀರ್ಪುಗಾರರು, ತೀರ್ಪುಗಾರರು ಸೆಕೆಂಡ್ ಗಮನಿಸಿ. ಎಸ್.
ಎಂತ ಒಂದು ರೋಚಕ ಪಂದ್ಯ!
ಇದುವರೆಗೆ ನಡೆದದ್ದು ಒಂದ್ ಲೆಕ್ಕ.